ಚಿಕ್ಕನಾಯಕನಹಳ್ಳಿ ಪಟ್ಟಣದ 2ನೇ ವಾರ್ಡ್ನಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಅನುದಾನ ಬಳಕೆ ದುರುಪಯೋಗ ಎಂದು ಪೋಷಕರು ದೂರು ನೀಡಿದ್ದು, ತಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಜೊತೆ ಜನಪ್ರಿಯ ಶಾಸಕರಾದ ಶ್ರೀ SURESH BAABU CB ರವರು ಭೇಟಿ ನೀಡಿ ಅಡುಗೆ ಕೋಣೆ, ದಾಸ್ತಾನು ಕೊಠಡಿ ವೀಕ್ಷಿಸಿ ನಂತರ ಮುಖ್ಯ ಶಿಕ್ಷಕರು, SDMC ಅಧ್ಯಕ್ಷರು ಮತ್ತು ಸದಸ್ಯರು ಸಭೆಯಲ್ಲಿ ಅಲ್ಲಿನ ಸಮಸ್ಯೆಗಳ ಕುರಿತು ಚರ್ಚಿಸಿ ಬಗೆಹರಿಸಿ ನಂತರ ಶಾಲಾ ಆವರಣದಲ್ಲಿ ಪೋಷಕರ ಜೊತೆ ಸಭೆ ನಡೆಸಿ ನೀರಿನ ಸಮಸ್ಯೆ ಕಂಡು ಬಂದಿದೆ, ನಾಳೆನೇ ಬೋರ್ವೆಲ್ ಕೊರೆಸಲಾಗುವುದು, ಹೆಣ್ಣು ಮಕ್ಕಳಿಗೆ 15 ಲಕ್ಷ ರು ವೆಚ್ಚದಲ್ಲಿ ಶೌಚಾಲಯ ಕಟ್ಟಡ ನಿರ್ಮಾಣ ಮತ್ತು ಎರಡು ಕಡೆ ಗೇಟ್ ನಿರ್ಮಾಣ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್, ಶಾಲಾ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು, ಜನಪ್ರತಿನಿಧಿಗಳು, ಮುಖಂಡರು, ಆತ್ಮೀಯರು ಪಾಲ್ಗೊಂಡಿದ್ದರು.
ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಜರಿರ್ತಕ್ಕಂಥ ಎಲ್ಲ SDMC ಸದಸ್ಯರಿಗೂ ಸಹ.
ಒಳಗೆ ಈ ಶಾಲೆಗೆ ಒಂದು ಸ್ವಂತ ಬೋರ್ ಹಾಕೊಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಈಗಾಗಲೇ ಅಪ್ರೂವಲನ್ನು ಕೊಟ್ಟಿದ್ದಾರೆ. ಅದು ನೆಕ್ಸ್ಟ್ ವೀಕಲ್ಲಿ ಒಂದು ಸ್ವಂತ ಬೋರನ್ನು ಹಾಕ್ಸ್ಕೊಡ್ತಾರೆ ಈ ಶಾಲೆಗೆ ಒಂದು. ಎರಡನೇದಾಗಿ ಶೌಚಾಲಯದ ಕೊರತೆ ಇತ್ತು ಅಂತ ಹೇಳ್ಬಿಟ್ಟು ಈಗಾಗಲೇ SDM sir ಪೋಷಕರೆಲ್ಲ ಗಮನಕ್ಕೆ ತಂದಿದ್ರು. ಅದು ಸಹ ಚರ್ಚೆ ಆಗಿ ಸಾಹೇಬ್ರು ಗಮನಕ್ಕೆ ಹೋಗಿದ್ರಿಂದ ಸಾಹೇಬರು ಈಗ 15 ಲಕ್ಷ ರೂಪಾಯಿನಲ್ಲಿ ಅನುದಾನದಲ್ಲಿ ಮಾಡಿಕೊಟ್ಟು ಈಗಾಗಲೇ ಜಾಗ ತೋರಿಸಿ ನೆಕ್ಸ್ಟ್ ವೀಕಿಂದ ಅದನ್ನು ಶುರು ಮಾಡೋಕ್ಕೆ ಟೆಂಡ್ರು ಸಹ ಆಗಿದೆ ಅಂತೇಳಿ ಸಾಹೇಬರು ಗಮನಕ್ಕೆ ತಂದಿದ್ದಾರೆ. ಶೌಚಾಲಯ ಸಮಸ್ಯೆನೂ ಸಹ ಸಮಸ್ಯೆ ಬಗೆಹರಿದಿದೆ. ಸರಿಪಡಿಸ್ಕೊಳ್ಳೋಕ್ಕೋಸ್ಕರವಾಗಿ ಖಂಡಿತ ಅದನ್ನು ಮುಂದಿನ ಹಂತದಲ್ಲಿ ಪರಿಹರಿಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಇರ್ತಕ್ಕಂಥ ಸಮಸ್ಯೆಗಳು ಇದರಲ್ಲಿ ಯಾರ ಬಗ್ಗೆ ದೂಷಣೆ ಪ್ರಶ್ನೆ ಬರಲ್ಲ. ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ಎಲ್ಲರದು ಒಂದು ಮಹಾದಾಸೆ. ಯಾರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಒಂದು ಚೌಕಟ್ಟನ್ನು ಮೀರಿ ನಾವು ಕೆಲಸ ಮಾಡಬಾರ್ದು. ಮತ್ತು ಮಕ್ಕಳು ಅಷ್ಟೇ, ಪೋಷಕರು ಅಷ್ಟೇ, ಅವರ ಒಂದು ಜವಾಬ್ದಾರಿಗಳೇನು ನಾವು ಆ ವಯಸ್ಸಿನಲ್ಲಿ ಮತ್ತು ಅಲ್ಲಿ ಪೋಷಕರು ಮಕ್ಕಳು ದೊಡ್ಡವರಾಗ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಯಾವ ರೀತಿ ನಮ್ಮ ವರ್ತನೆಗಳಿರಬೇಕು. ನಾವು ಅವ್ರಿಗೆ ಕಟುವಾಗಿ ಹೇಳಕ್ಕೆ ಹೋದರೆ ಕೇಳೋ ಮನಸ್ಥಿತಿ ಅವ್ರದ್ದಿರಲ್ಲ. ಆ ಸಂದರ್ಭದಲ್ಲಿ ನಾವು ಅವ್ರನ್ನ ಯಾವ ರೀತಿ ಒಂದು ಒಳ್ಳೆ ದಾರಿನಲ್ಲಿ ಹೋಗಲಿಕ್ಕೆ ಪರಿವರ್ತನೆ ಮಾಡಬೇಕು, ಇದೆಲ್ಲದನ್ನು ಕೂಡ ಹಲವಾರು ವಿಚಾರಗಳನ್ನ BO ಅವರು, ನಮ್ಮ ಸಬ್ ಇನ್ಸ್ಪೆಕ್ಟರ್ ಅವರು ಎಲ್ಲರೂ ಕೂಡ ಇಲ್ಲಿ ಪ್ರಸ್ತಾಪ ಮಾಡೋರು ಹೇಳಿದ್ರು. ಮತ್ತು ಜೊತೆಗೆ ನಮ್ಮ ಪೋಷಕರು ಅಷ್ಟೇ ಇಲ್ಲಿ ಆಗ್ತಾ ಇರ್ತಕ್ಕಂಥ ನ್ಯೂನ್ಯತೆಗಳನ್ನು ಕೂಡ ಇವತ್ತು ಎತ್ತಿ ಹಿಡಿಯತಕ್ಕಂಥ ಕೆಲಸ ಮಾಡಿದ್ರು. ಅದನ್ನು ನಮ್ಮೆಲ್ಲರಿಗೂ ಕೂಡ ಕಣ್ತೆರೆಸುವಂಥ ಕೆಲಸ ಅವ್ರು ಮಾಡಿದ್ದಾರೆ. ಖಂಡಿತ ಇದು ನಮಗೆ ಒಂದು ಒಳ್ಳೆಯ ವೇದಿಕೆ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡು ಅದನ್ನು ನಾವು ಸರಿಪಡಿಸೋದು ಹೇಗೆ ಅಂತಕ್ಕಂಥದ್ದು ಕೂಡ ನಾವು ಈಗಾಗಲೇ ಇಲ್ಲಿ ಕೂತ್ಕೊಂಡಾಗಲೇ ನಾಲ್ಕಾರು ವಿಷಯಕ್ಕೆ ನಾವು ಅದಕ್ಕೆ ಉತ್ತರವನ್ನು ಕೂಡ ಕಂಡುಕೊಂಡಿದ್ದೇವೆ. ಮೊದಲನೇದಾಗಿ ನೀರಿನ ವಿಚಾರ. ನೀರಿನ ವಿಚಾರದಲ್ಲಿ ನಾಳೆ ನಾಡಿದ್ರಲ್ಲೇ ಬೋರ್ ಹಾಕ್ಸೋಂಥ ಕೆಲಸ ಮಾಡ್ತೀವಿ. ಫಸ್ಟ್ ಕೆಲಸ ಅದು. ಅದನ್ನು ನಾವು ಕಳೆದ ಒಂದು 5-6 ತಿಂಗಳಿಂದೆ ಬಂದಾಗ ಇಲ್ಲಿ ಅನುಮೋದನೆ ಕೊಟ್ಟಿದ್ವಿ. ಅದು ಆದೇಶ ಕಾಪಿನೂ ಕೂಡ ಇವತ್ತು ಮುನ್ಸಿಪಲ್ನವ್ರನ್ನ ಕರೆಸಿ ಇಲ್ಲಿ ತೋರಿಸಿದ್ವಿ. ಜುಲೈಯಲ್ಲೇ ಕೊಟ್ಟಿದ್ದೀವಿ ಆದೇಶನ, ನಾವು ಸರ್ಕಾರದಿಂದ ಕೊಡಿಸಿದ್ದೀವಿ.
ಬೋರ್ ಕೊರಿಲಿಕ್ಕೆ. ಬಟ್ ಇಲ್ಲಿ ಅವರವರ ಹೊಂದಾಣಿಕೆ ಇಲ್ಲದೆ ಇಲಾಖೆಯಲ್ಲಿ ಇಲ್ಲಿವರೆಗೂ ಕೂಡ ಕೊರೆದಿಲ್ಲ. ಅದನ್ನು ನಾಳೆ ಕೊರೆದ್ಬಿಡಿ, ಆಮೇಲೆ ಇಲಾಖೆದ್ದು ನಿಮ್ದೇನೇನು ಸಮಸ್ಯೆ ಇದೆ ಸರಿಪಡಿಸ್ಕೊಳ್ಳಿ ಅಂತ ಈಗಾಗಲೇ ಹೇಳಿದ್ದೀವಿ. ಅದನ್ನು ಗೇಟ್ ವಿಚಾರ ಒಂದು, ಅದು ಮೈನ್ ಆಗಬೇಕಿತ್ತು. ಅದನ್ನು ಗೇಟ್ನ ಮುಂದಿನ ವರ್ಷದಲ್ಲಿ ಖಂಡಿತ ಮಾಡಿಸ್ಕೊಡ್ತೀವಿ. ಮುಂದಿನ ವರ್ಷ ಅಂದರೆ ಇನ್ನು 15 ದಿವಸ, ವಾರ 10 ದಿವಸ, ಜನವರಿನಲ್ಲಿ ಒಳಗಡೆ ಖಂಡಿತ ಆ ಗೇಟು ಎರಡೂ ಕಡೆ ಗೇಟ್ನ ಮಾಡಿಸ್ಕೊಡುವಂಥ ಜವಾಬ್ದಾರಿ ಈಗಾಗಲೇ ಒಬ್ಬರಿಗೆ ಹೇಳಿದ್ದೇನೆ. ಇಲ್ಲಿ ಕೂತ್ಕೊಂಡಾಗಲೇ ನೀವು ಹೇಳ್ತಾ ಇದ್ದಂಗೆ ನಾವು ಆ ಉತ್ತರವನ್ನು ಕೂಡ ಹುಡುಕೋತಾ ಹೋಗ್ತಾ ಇರ್ತೇವೆ. ಅದನ್ನು ಎರಡು ಥರ ರಿವಾಲ್ವಿಂಗ್ ಗೇಟು ಸೈಡಲ್ಲಿ, ಮಧ್ಯೆ ಒಂದು ಯಾವ್ದಾದ್ರು ವೆಹಿಕಲ್ ಫೋರ್ ವೀಲರ್ ಬಂದರೆ ಬಾಗಿಲು ತೆಗೆದು ಬರೋ ರೀತಿಯಲ್ಲಿ ಅಲ್ಲಿಗೆ ಮಾಡೋದು. ಇಲ್ಲಾಂದರೆ ಮಕ್ಳು ಯಾರು ಹೋಗ್ಬೇಕು ಅಂದರೆ ರಿವಾಲ್ವಿಂಗ್ ಗೇಟ್ ಎರಡು ಕಡೆ, ಆ ಕಡೆ ಈ ಕಡೆ ಮಾಡಿದ್ರೆ ಅವ್ರ ಪಾಡಿಗೆ ನಿಧಾನಕ್ಕೆ ಒಬ್ಬೊಬ್ಬರೇ ಪಾಸ್ ಆಗ್ಬೋದು ರಸ್ತೆ ಅಲ್ಲಿರೋದ್ರಿಂದ. ಅದರಿಂದ ಆ ಥರ ಒಂದು ವ್ಯವಸ್ಥೆ ಮಾಡಲಿಕ್ಕೂ ಕೂಡ ಈಗ ಅನುವು ಮಾಡಿದ್ವಿ. ಮತ್ತು ಮಕ್ಕಳೆಲ್ಲರೂ ಕೂಡ ಅವ್ರ ಆತಂಕ ಗೊತ್ತು. ನಾವು ಸಾದರಳ್ಳಿ ಮಕ್ಕಳು ಆ ಬಸ್ನೇ ಅಡ್ಡ ಹಾಕಿ ನಮ್ಮನ್ನು ಅಲ್ಲಿಗೆ ಎಲ್ಲರನ್ನೂ ಕೂಡ ಗಮನ ಸೆಳೆಯೋ ರೀತಿಯಲ್ಲಿ ಮಾಡಿದಂಥದ್ದು ನಾವು ನೋಡಿದಾಗ ಖಂಡಿತ ಅಲ್ಲಿಗೆ ಒಂದು ಬಸ್ನು ಕೂಡ ಅವತ್ತಿಂದ ಬಿಡಿಸಿದ್ವಿ. ಬಟ್ ಅವ್ರೇನೇನೋ ಕಾರಣಗಳು ಹೇಳಿ ಏನಾಗಿದೆ, ಬಸ್ಗಳು ರೂಟ್ಸ್ ಜಾಸ್ತಿ ಇದೆ, ಬಸ್ಗಳು ಜಾಸ್ತಿ ಇಲ್ಲ. ಒಂದು ಅದಕ್ಕೆ ಕಾರಣ ಏನಾಗಿದೆ ಅಂದರೆ, ಇವತ್ತು ಉಚಿತವಾಗಿ ಹೆಣ್ಮಕ್ಳಿಗೆ ಬಸ್ ಬಿಟ್ಟಿರೋದ್ರಿಂದ ಅದ್ರ ತುಂಬ ಹೆಣ್ಮಕ್ಳೇ ಹೋಗೋದ್ರಿಂದ ಇಲ್ಲಿ ಮಕ್ಕಳಿಗೆ ಮತ್ತು ಬೇರೆಯವ್ರಿಗೆ ಅವಕಾಶ ಆಗ್ತಾಯಿಲ್ಲ. ಅದಕ್ಕೆ ಒಂದು ಇನ್ನು 6 ತಿಂಗಳು ನಾವು ಒಂದು ಸ್ವಲ್ಪ ಸರಿಪಡಿಸ್ಬೇಕಾಗ್ತದೆ. ನಾವು ಮೊನ್ನೆ ಸಚಿವ್ರನ್ನ ಕೇಳಿದಾಗ 4,000 ಹೊಸ ಬಸ್ ತಗೋತಾ ಇದ್ದೀವಿ, ಆವಾಗ ನಾವು ಅದನ್ನು ಸರಿಪಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಆ ಬಸ್ಗಳು ಅಲರ್ಟ್ ಆದ ತಕ್ಷಣ ಖಂಡಿತ ನಾವು ಎಲ್ಲ ರೂಟು, ಈಗ ತೀರ್ಥಪುರದ ಕಡೆಯಿಂದ, ಮತ್ಕಟ್ಟದ ಕಡೆಯಿಂದ, ಎಲ್ಲೆಲ್ಲಿ ಗ್ರಾಮೀಣ ಪ್ರದೇಶಗಳಿಂದ ಪಟ್ಟಣಕ್ಕೆ ಬರ್ತಕ್ಕಂಥ ಮಕ್ಕಳಿಗೆ ಶಾಲೆಗೆ ವೇಳೆಗೆ ಬರಲಿಕ್ಕೆ ಅವಕಾಶ ಆಗೋ ನಿಟ್ಟಿನಲ್ಲಿ ಇವತ್ತು ನಾವು ಅದನ್ನು ಮಾಡಿಕೊಡ್ತೇವೆ. ಒಂದು ನಾವು ಒತ್ತಾಯನೂ ಕೂಡ ಮೊನ್ನೆ ಮಾಡಿದ್ದೇವೆ. ಮೊದಲು ವೇಳೆಗೆ ಸರಿಯಾಗಿ ಬರಲಿ ಮಕ್ಕಳು ಮತ್ತು ಅವರ ಆರೋಗ್ಯ ಕಾಪಾಡಲಿ ಅಂತ 8ನೇ ತರಗತಿಯಿಂದ ಮಕ್ಕಳಿಗೆ ಬೈಸ್ಕಲ್ ಕೊಡ್ತಾಯಿದ್ರು, ಸೈಕಲ್ನ. ಈಗ ಅದೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಅದನ್ನು ಮತ್ತೆ ಪುನರಾರಂಭ ಮಾಡಿ ಅಂತ ಒತ್ತಾಯನೂ ಕೂಡ ಮೊನ್ನೆ ಸದನದಲ್ಲಿ ಆಯಿತು. ಅದರಿಂದ ಅದಾದರೆ ಮಕ್ಕಳಾದರೂ ಕೂಡ 4-5 ಕಿಲೋಮೀಟ್ರ್ ಇದ್ದರೆ ಬೈಕ್ ಸೈಕಲ್ ಬಂದರೆ ಖಂಡಿತ ಅವರ ಆರೋಗ್ಯನೂ ಚೆನ್ನಾಗಿರ್ತದೆ, ವೇಳೆಗೆ ಸರಿಯಾಗಿ ಶಾಲೆಗೂ ಕೂಡ ಬರ್ಬೋದು ಅಂತಕ್ಕಂಥದ್ದು. ಇಲ್ಲಿ ನಾವು ನಿಮ್ಮ ಜೊತೆ ಮಾತಾಡೋಕ್ಕೆ ಮುಂಚೆ ಒಳಗೆ ಏನೇನು ಸಮಸ್ಯೆ ಇದೆ, ಮನೆ ಒಳಗೆ ಇರ್ತಕ್ಕಂಥ ಸಮಸ್ಯೆನ ನಾವು ಮೊದಲು ಆಲಿಸಿದ್ವಿ ಕೂತ್ಕೊಂಡು, ಏನೇನು ಅಲ್ಲಿ ಸರಿಪಡಿಸ್ಬೇಕು ಅದನ್ನು BEO ಅವರು ಅದೆಲ್ಲ ಇಲ್ಲಿ ಅವಶ್ಯಕತೆ ಬೇಡ. ಬಟ್ ಆದರೂ ಮುಂದೆ ನಮ್ಮ ಪೇರೆಂಟ್ಸಿಂದ ಯಾವತ್ತೂ ಸಮಸ್ಯೆ ಬರಬಾರ್ದು, ಆ ರೀತಿಯಲ್ಲಿ ಮುಖ್ಯ ಮತ್ತು ಸದಸ್ಯರುಗಳು ನಮ್ಮ BEO ಅವರೆಲ್ಲ ಕೂತ್ಕೊಂಡು ಇಲ್ಲಿಯ ಶೌಚಾಲಯಗಳಿಂದ ಹಿಡಿದು ಎಲ್ಲದನ್ನೂ ಕೂಡ ಸರಿಪಡಿಸೋ ನಿಟ್ಟಿನಲ್ಲಿ ಈಗ ತೀರ್ಮಾನಗಳು ತಗೊಂಡಿದ್ದೇವೆ. ಶೀಘ್ರವಾಗಿ ಅದೆಲ್ಲ ಮಾಡಿಸುವಂಥ ಕೆಲಸ ಆಗ್ತದೆ. ಒಂದು ನಮ್ಮ ದಾಸ್ತಾನು ಇಡ್ತಕ್ಕಂಥ ಗೋಡನ್ ಏನಿದೆ ಅಲ್ಲೂ ಕೂಡ ಸರಿಯಾದ ವ್ಯವಸ್ಥೆ ಇಲ್ದಿದ್ದಂಥದ್ದು ಕೂಡ ನಾವು ನೋಡಿದ್ದೇವೆ. ಅಲ್ಲಿ ಜೇನು ಕೂಡ ಕಟ್ಬಿಟ್ಟಿದೆ ಒಳಗಡೆ, ಅಷ್ಟನ್ನು ಯಾರು ಕೂಡ ನೋಡ್ಕೊಂಡಿಲ್ಲ ಅವರು. ಇವತ್ತು ನಾವು ಸುಮ್ಮನೆ ವೀಕ್ಷಣೆಗೆ ಹೋದಾಗ ಅದನ್ನು ಕೂಡ ಪರಿಶೀಲನೆ ಮಾಡಿ ಅಲ್ಲಿ ಗಾಳಿ ಆಡಬೇಕು, ಆಹಾರ ಚೆನ್ನಾಗಿರ್ಬೇಕು. ಯಾಕೆಂದರೆ ಮುಗ್ಲು ಬಂದರೆ ಮತ್ತೆ ಮಕ್ಕಳಿಗೆ ಹಾಕಿದ್ರೆ ಆರೋಗ್ಯ ಕೆಡ್ತದೆ. ಇದೆಲ್ಲದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮತ್ತೆ ಈಗ 15 ಲಕ್ಷ ರೂಪಾಯಲ್ಲಿ ಆ ಮೂಲೆಯಲ್ಲಿ ಎಲ್ಲಾದರೂ ಒಂದು ಕಡೆ ಶೌಚಾಲಯ ಹೆಣ್ಮಕ್ಳಿಗೆ ಸಪ್ರೇಟ್ ಕಟ್ಟುವಂಥ ಕೆಲಸ ಮಾಡ್ತಾ ಇದೀವಿ. ಈಗ ಮುನ್ಸಿಪಲಲ್ಲಿ ಅದನ್ನು ಹಾಕೋಕ್ಕೂ ಕೂಡ ಕರೆಸಿ ಹೇಳಿದ್ದೇವೆ, ಅದು ಅನುಮೋದನೆಯೂ ಕೂಡ ಆಗಿದೆ. ಶೀಘ್ರವಾಗಿ ಅಲ್ಲಿ ಕಟ್ಟುವಂಥ ಕೆಲಸ ಅವ್ರು ಮಾಡ್ತಾರೆ. ಅಲ್ಲಿ ಹೆಣ್ಮಕ್ಳಿಗೆ ಸಪ್ರೇಟಾಗಿದ್ದರೆ ಖಂಡಿತ ಅದು ಸ್ವಚ್ಛವಾಗಿರ್ತದೆ, ಅವ್ರಿಗೆ ಹೈಜೆನಿಕ್ ಆಗಿರಲಿ ಅಂತಕ್ಕಂಥ ದೃಷ್ಟಿ ಅದು ಅರ್ಥ ಆಗ್ತದೆ ನಮಗೀಗ. ಈಗಿನ ಮಕ್ಕಳ ವ್ಯವಸ್ಥೆಯಲ್ಲಿ ಖಂಡಿತ ಇಲ್ಲಿ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಒಂದು ಉತ್ತಮವಾದ ಒಂದು ಶೌಚಾಲಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಕೂಡ ಅರ್ಥ ಅದನ್ನು ಮಾಡಿಸುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಪೋಷಕರ ಒಂದು ಹವಾಲೇನಿದೆ ಇಲ್ಲಿ ಇರ್ತಕ್ಕಂಥ ನಾವು ಅದನ್ನು ಒಳಗೆ ಹೇಳಿದ್ದೇವೆ. ಎಲ್ಲ ದಯಮಾಡಿ ಪೋಷಕರಿಗೆ ವಿನಂತಿ, ಎಲ್ಲ ನಾವು ಇಲ್ಲಿ ಇರ್ತಕ್ಕಂಥ ಅವರವರ ಭಿನ್ನಾಭಿಪ್ರಾಯಗಳನ್ನ ಸರಿಪಡಿಸ್ಕೊಂಡು ನೀವು ಯಾವತ್ತೂ ಮಕ್ಕಳೆದುರಿಗೆ ನಾವು ನಮ್ಮ ಭಿನ್ನಾಭಿಪ್ರಾಯಗಳನ್ನ ತೋರಿಸ್ಕೊಳ್ಳೋದು ರೀತಿಯಲ್ಲಿ ನಾವೆಲ್ಲರೂ ಕೂಡ ನಡ್ಕೋಬೇಕಾಗ್ತದೆ. ಮೊದಲನೇದು ಮನೇಲೂ ಅಷ್ಟೇ, ಗಂಡ ಹೆಂಡತಿ ನಿಮ್ಮ ಜಗಳನ ಮಕ್ಕಳು ಮುಂದೆ ಆಡಬಾರ್ದು. ಶಾಲೆಯಲ್ಲಿ ಶಿಕ್ಷಕರು ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರು ಅವರ ಭಿನ್ನಾಭಿಪ್ರಾಯಗಳನ್ನ ಮಕ್ಕಳೆದುರಿಗೆ ತೋರಿಸ್ಬಾರ್ದು. ತೋರಿಸಿದ್ರೆ ಅದನ್ನು ಅವರಿಗೆ ಪರಿಣಾಮ ಬೀರ್ತದೆ. ಮಕ್ಕಳಿಗೆ ಇವರು ಹಿಂಗೆ ಆಡ್ತಾ ಇದ್ದಾರೆ, ನಾವ್ಯಾಕೆ ಮುಂದೆ ನಾವು ಹಿಂಗೆ ಆಡಬಾರ್ದು ಅಂತಕ್ಕಂಥ ಭಾವನೆ ಅವ್ರಲ್ಲಿ ಬರಬಾರ್ದು. ಮಕ್ಕಳಲ್ಲಿ ಸೂಕ್ಷ್ಮ ಮನಸ್ಸುಗಳಿರುತ್ತೆ, ಅವ್ರು ಗ್ರಹಿಸ್ತಕ್ಕಂಥ ಶಕ್ತಿ ಜಾಸ್ತಿ ಇರುತ್ತೆ. ಅದನ್ನು ಅರ್ಥ ಮಾಡ್ಕೊಂಡು ನಾವು ಅವ್ರನ್ನ ಸರಿ ದಾರಿಲಿ ತೊಗೊಂಡೋಗುವಂಥ ಕೆಲಸ ಮಾಡೋಣ. ಒಂದು ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿ ನಿಮಗೆ ಯಾವ ಥರ ಸೈಬರ್ ಕ್ರೈಮ್ ಬಗ್ಗೆ ಎಲ್ಲ ಕೂಡ ಹೇಳಿದ್ರು. ಇವತ್ತಿನ ಮಾಧ್ಯಮದಲ್ಲಿ ಎಷ್ಟು ಮೊಬೈಲ್ ಅನುಕೂಲ ಇದೆ, ಅನಾನುಕೂಲನೂ ಕೂಡ ಅಷ್ಟೇ ಇದೆ. ಜೊತೆ ಜೊತೆಲಿ ನಾವು ಅದನ್ನು ತಗೊಳ್ಳೋದು ಯಾವ್ದು ತಗೋಬೇಕು, ನಮ್ಮ ಬುದ್ಧಿ ಇರಬೇಕು, ನಮ್ಮ ಬುದ್ಧಿಶಕ್ತಿ. ನಾವು ಇದು ಬೇಕು ನನಗೆ ಅವಶ್ಯಕತೆ, ಬೇರೆದು ಯಾವ್ದಾದ್ರು ಮೆಸೇಜಾರು ಬರಲಿ ಮತ್ತು ಯಾವ್ದಾದ್ರು ಒಂದು ಆ್ಯಡಾರು ಬರಲಿ, ಅದನ್ನ ನೋಡೋದು ನನಗೆ ಬೇಡ. ಅದು ಒಂದ್ಸತಿ ನೀವು ನೋಡದೇ ಇದ್ರೆ, ನೀವು ಏನಾದ್ರು ಅದನ್ನೇ ನೋಡ್ತಾ ಇದ್ರೆ ಪದೇ ಪದೇ ಅದೇ ಥರದ ಮೆಸೇಜ್ಗಳು ಬರೋ ಅಂಥದ್ದು ಕೂಡ ಈಗ ಆ್ಯಪ್ಗಳು ಮಾಡ್ಬಿಟ್ಟಿದ್ದಾರೆ. ಈಗ ಅವರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅವರು ನೀವು ಯಾವುದನ್ನು ಜಾಸ್ತಿ ನೋಡ್ತಾ ಇರ್ತೀರ ಮೊಬೈಲಲ್ಲಿ, ಅದು ಪದೇ ಪದೇ ಅದೇ ಬರೋ ಅಂಥದ್ದು, ಅದೇ ಅದಕ್ಕೆ ಸಂಬಂಧಪಟ್ಟಂಥ ಮೆಸೇಜ್ಗಳು ಬರ್ತಕ್ಕಂಥದ್ದನ್ನೇ ಕೂಡ ಆ್ಯಪ್ಗಳು ಮಾಡಿದ್ದಾರೆ. ಅದರಿಂದ ನಾವು ಅದನ್ನು ನೋಡ್ದಂಗೆ ಅದನ್ನು ಡಿಲೀಟು ಮಾಡ್ಬೋದು. ಆ ಥರ ಒಂದು ವ್ಯವಸ್ಥೆಗಳು ಕೂಡ ಇದೆ. ನೀವು ಆ ಥರ ಮನಸ್ಥಿತಿನ ರೂಢಿಸ್ಕೋಬೇಕಾಗ್ತದೆ, ಮಕ್ಕಳೇ ಆಗಲಿ ಮತ್ತು ಪೋಷಕರೇ ಆಗಲಿ ಶಿಕ್ಷಕರೇ ಆಗಲಿ. ಆ ಥರ ನಾವು ವ್ಯವಸ್ಥೆ ಮಾಡಿಕೊಂಡ್ರೆ ಖಂಡಿತ ಇವತ್ತು ನಾವು ಮೊಬೈಲು ಯಾವಾಗ ಅಂತಂದರೆ ನಮ್ಮ ಕರೋನಾ ಸಂದರ್ಭದಲ್ಲಿ ಬೇಕಿತ್ತು. ಅವಾಗ ಆ್ಯಂಡ್ರಾಯ್ಡ್ ಫೋನ್ಸ್ ಎಲ್ಲ ಮಕ್ಕಳು ಕೂಡ ಯೂಸ್ ಮಾಡೋವಂಥದ್ದಾಗಿತ್ತು. ಅದರಲ್ಲಿ ಎಲ್ಲ ಅವರು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುವು ಮಾಡಿದರು. ಆದ್ದರಿಂದ ಮೊಬೈಲ್ ಬೇಡ ಅಂತ ಹೇಳೋಕ್ಕೂ ಆಗಲ್ಲ, ಬೇಕು ಅಂತ ಹೇಳೋಕ್ಕಾಗಲ್ಲ. ಆ ಪರಿಸ್ಥಿತಿನಲ್ಲಿ ನಾವೆಲ್ಲ ಸಮಾಜ ಇದ್ದೀವಿ ಈಗ. ಅದಕ್ಕೆ ಅದು ಒಂದು ನಮ್ಮ ಭಾಗ ಆಗಿರೋದ್ರಿಂದ ಅದರಲ್ಲಿರ್ತಕ್ಕಂಥ ಒಳ್ಳೆಯ ಅಂಶ ತಗೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡೋಣ. ದಯಮಾಡಿ ಒಂದು ಇವತ್ತು ನಮ್ಮ ದ್ರಾಕ್ಷಾಯಣಿ ಮೇಡಮ್ ಹೇಳಿದ್ದು ಕೂಡ ನಾವು ಆಲಿಸ್ತಾ ಇದ್ದೀವಿ. ಪ್ರತಿದಿನ CDP ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲರೂ ಕೂಡ ವಯಸ್ಸಿಗೆ ಬಂದ 18 ವರ್ಷ ತುಂಬೋದಕ್ಕೆ ಮುಂಚೆನೇ ಅವರು ಬೇರೆ ಸಾಂಸಾರಿಕ ಜೀವನಕ್ಕೆ ಹೋಗ್ತಕ್ಕಂಥ ಮಕ್ಕಳು ಕೂಡ ನೋಡ್ತಾ ಇರೋದ್ರಿಂದ ಅದೆಲ್ಲ ದಯಮಾಡಿ ಬೇಡ. ಯಾಕೆಂದರೆ ನಮಗೆ ದೇಹ ಬೆಳಿಬೇಕು, ಬುದ್ಧಿ ಬೆಳಿಬೇಕು, ನಮ್ಮ ಮನಸ್ಥಿತಿಗಳು ಬೆಳಿಬೇಕು, ಅರ್ಥ ಮಾಡ್ಕೊಳ್ಳೋ ಶಕ್ತಿ ಬರಬೇಕು. ಆವಾಗ ನಿಮ್ಮ ವಯಸ್ಸು ಪೂರ ಇದೆ, ಯಾವ್ಯಾವ ವಯಸ್ಸಿನಲ್ಲಿ ಏನೇನು ಮಾಡ್ಬೇಕು ಅದು ಮಾಡಿದ್ರೆ ಅದು ಚೆಂದ. ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿಗಳಿರಲಿ. ದಯಮಾಡಿ ನೀವೆಲ್ಲರೂ ಕೂಡ ಈಗ ಇನ್ನೂ ಕೂಡ SLC ಮಕ್ಕಳಿರೋದ್ರಿಂದ ನೀವು ವಿದ್ಯಾಭ್ಯಾಸಕ್ಕಷ್ಟೇ ಗಮನ ಕೊಡಿ. SLC ಒಂದು ತಿರುವು ಇದರಲ್ಲಿ ನಿಮ್ಮ ಇದರಲ್ಲಿ ಲೈಫಲ್ಲಿ ಒಂದು ತಿರುವಿನ ಒಂದು ಸನ್ನಿವೇಶ ಇದು. ಇಲ್ಲಿ ನೀವು ಯಾವ ರೀತಿ ನೀವು ಅಳವಡಿಸ್ಕೋತೀರ ಅನ್ನೋ ವಿದ್ಯಾಭ್ಯಾಸಕ್ಕೆ ಆಗಲಿ, ನಿಮ್ಮ ಬುದ್ಧಿಶಕ್ತಿನ ನಿಮ್ಮ ಹಿಡಿತದಲ್ಲಿ ಹಿಡ್ಕೊಂಡು ನೀವು ಯಾವ ಥರ ಹೇಳ್ತಾ SLC ಮತ್ತು PUCನಲ್ಲಿ ಇದು ನಿಮ್ಮ ಒಂದು ತಿರುವಿನ ಸಂಗತಿ ಆಗಿರೋದ್ರಿಂದ ಖಂಡಿತ ಆ ಸಂದರ್ಭದಲ್ಲಿ ನೀವು ಚಂಚಲ ಮನಸ್ಸಿರ್ತದೆ. ದಯಮಾಡಿ ಬೇರೆ ಕಡೆ ಹರಿಬಿಡದೆ ನಿಮ್ಮ ಮನಸ್ಸನ್ನ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಕೊಡಿ. ಮತ್ತು ಇಲ್ಲಿ ನಾವು ಪದೇ ಪದೇ ಸರ್ಪ್ರೈಸ್ ವಿಸಿಟ್ ಕೊಡಿ ಸರ್, ಎಲ್ಲವಕ್ಕೂ ಎಲ್ಲ ಸರ್ಪ್ರೈಸ್ ವಿಸಿಟ್ ತಾವು ಕೊಟ್ಟು ಅಡುಗೆದಿರ್ಬೋದು ಮತ್ತು ಸ್ವಚ್ಛತೆದು, ಈ ಶಿಕ್ಷಣದ ಬಗ್ಗೆ ಅಪಾರವಾಗಿ ನಮ್ಮ ಕಾಂತರಾಜ್ ಅವ್ರು ಬಂದಮೇಲೆ ಒಂದು ಹೊಸ ಥರ ಕ್ವಶನ್ ಪೇಪರ್ಸ್ನ ಎಲ್ಲ ಕೂಡ ತಯಾರು ಮಾಡಿ ಮಕ್ಕಳನ್ನ ಯಾವ ರೀತಿ ತಯಾರು ಮಾಡಬೇಕು, ಸುಲಭವಾಗಿ ನಾವು ಎಕ್ಸಾಮ್ನ ಯಾವ ರೀತಿ ಎದುರಿಸ್ಬೋದು ಅಂತಕ್ಕಂಥದ್ದನ್ನ ಇವತ್ತೀಗಾಗಲೇ ಅವರೆಲ್ಲ ಹೈಸ್ಕೂಲಲ್ಲೂ ಕೂಡ ಪ್ರಶ್ನೆ ಪತ್ರಿಕೆಗಳನ್ನ ಮಾಡಿ ಪರೀಕ್ಷೆಗಳನ್ನ ಕೂಡ ಮಾಡಿದ್ದಾರೆ. ನಾವು ಮುಂದಿನ ವಾರ ಎಲ್ಲ ಹೆಡ್ ಮಾಸ್ಟ್ರು, ಎಲ್ಲ ಶಾಲೆ ಹೆಡ್ ಮಾಸ್ಟ್ರುಗಳನ್ನ ಕೂರಿಸ್ಕೊಂಡು ಅವರು ಮುಂದೆ ಬರ್ತಕ್ಕಂಥ SLC ಎಕ್ಸಾಮ್ನ ಯಾವ ಥರ ಎದುರಿಸ್ಲಿಕ್ಕೆ ಅವರು ಪ್ರತಿ ಪರೀಕ್ಷೆ ಬರೋದಕ್ಕೆ ಮುಂಚೆ ಒಂದು 2 ತಿಂಗಳು ಮುಂಚೆ ಮತ್ತು ಪರೀಕ್ಷೆ ಆದಮೇಲೆ ರಿಸಲ್ಟ್ ಬಂದಮೇಲೆ ಕೂಡ ರಿಸಲ್ಟ್ ಇಟ್ಕೊಂಡು ಕೂತ್ಕೋತೇವೆ. ಇಷ್ಟಿತ್ತು, ಇಷ್ಟು ಬರ್ಲಿಕ್ಕೆ ಸಾಧ್ಯನೋ, ಜಾಸ್ತಿ ಆಗಿದ್ರೆ ನೀವೇನು ಅಳವಡಿಸಿದಿರ, ಯಾವ ಥರ ಮಕ್ಕಳನ್ನ ತಯಾರು ಮಾಡಿದಿರ ಅದನ್ನು ಕೇಳ್ತೇವೆ. ಕಡಿಮೆ ಆಗ್ಲಿಕ್ಕೆ ಕಾರಣ ಏನು, ಕೆಲವು ಮ್ಯಾಥಮೆಟಿಕ್ಸಲ್ಲಿ, ಸೈನ್ಸಲ್ಲಿ ಸಬ್ಜೆಕ್ಟಲ್ಲಿ ಕಡಿಮೆ ಆಗ್ತಕ್ಕಂಥವು ಎಲ್ಲ ಕೂಡ ನೋಡಿದ್ದೇವೆ. ಅದರಿಂದ ಇವೆಲ್ಲದನ್ನು ಕೂಡ ಗಮನಿಸಿ ಅಲ್ಲಿ ಒಂದು ಮೂರು ಥರ ನಾವು ಮಕ್ಕಳನ್ನ ತಯಾರು ಮಾಡಬೇಕಾಗ್ತದೆ. ಹೆಡ್ ಮಾಸ್ಟರ್ ಶಿಕ್ಷಕರಿಗೆ ಒಂದು ಮಾತು, ABC group ಮಾಡ್ಕೋಬೇಕಾಗ್ತದೆ. ಕೊಂಡು ಅದನ್ನು ಪರೀಕ್ಷೆಯಲ್ಲೂ ಬರೀತಕ್ಕಂಥ ಹಂತದಲ್ಲಿ ಅವರು ತಯಾರಾಗ್ತಕ್ಕಂಥ ಮಕ್ಕಳು ಕೂಡ ಇರ್ತಾರೆ. ಬಿ ಅಂದರೆ ಹೇಳಿದ್ಮೇಲೆ ಮತ್ತೆ ಬರ್ಸಿ ಮತ್ತೆ ಅದನ್ನು ಬರೆದ ಮೇಲೆ ಅವ್ರ ತಲೆಗೆ ಹೋಗ್ತಕ್ಕಂಥ ಮಕ್ಕಳು ಕೂಡ ಎರಡನೇ ಪಂಕ್ತಿಗೆ ಸೇರ್ತಾರೆ. ಮತ್ತು ಎರಡೂ ಕೂಡ ಆಗದೇ ಇದ್ದಂಥ ಮಕ್ಕಳು ಇರ್ತಾರೆ. ಹೇಳ್ಕೊಟ್ರು ಆಗಲ್ಲ, ಬರ್ಸಿದ್ರೂ ಅವ್ರ ತಲೆಗೆ ಹೋಗಲ್ಲ ಅಂಥ ಮಕ್ಕಳು ಕೂಡ ಇರ್ತಾರೆ. ಅಂಥವ್ರಿಗೆ ಹೇಗೆ ಮಾಡಬೇಕು, ಅವ್ರಿಗೆ ಮತ್ತೆ ನೀವು ಸ್ಪೆಷಲ್ ಕ್ಲಾಸ್ ಥರ ಮಾಡಿಕೊಂಡು ಅದೇ ಒಂದು ಗುಂಪು ಮಾಡ್ಕೋಬೇಕು. ಎಲ್ಲರ ಜೊತೆಲೂ ಅವ್ರಿಗೆ ಹೇಳ್ಕೊಡೋಕೆ ಹೋದ್ರೆ ನಿಮಗೆ ಸಾಧ್ಯ ಆಗಲ್ಲ ಅದು. ಅವ್ರನ್ನ ನೀವು ಅವರೆಲ್ಲರನ್ನೂ ಕೂಡ ಒಂದು ಗುಂಪು ಮಾಡಿ ಶಾಲೆ ಮುಗಿದ ನಂತರ ಒಂದು ಅರ್ಧ ಗಂಟೆ ಕೂರಿಸ್ಕೊಂಡು ಅವ್ರಿಗೆ ಏನೇನು ಅರ್ಥ ಆಗಿಲ್ಲ ಅದನ್ನು ಅವರಿಗೆ ಅರ್ಥೈಸ್ತಕ್ಕಂಥ ರೀತಿಯಲ್ಲಿ ಶಿಕ್ಷಕರು ನೀವು ಅದು ಮಾಡಿದ್ರೆ ಖಂಡಿತ 100% ರಿಸಲ್ಟು ಮತ್ತು ಗುಣಾತ್ಮಕ ರಿಸಲ್ಟ್ನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ಶಿಕ್ಷಕರು ಕೂಡ ಅಳವಡಿಸ್ಕೊಂಡ್ರೆ ಮನಸ್ಸಿಗೆ ಹಾಕ್ಕೊಂಡು ಬೇರೆಯವ್ರು ಏನೋ ಅಂದರು ಅಂತ ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ನಾವು ಅದನ್ನು ಸರಿಪಡಿಸ್ಕೋಬೇಕು. ಅದು ನಮ್ಮ ಉದ್ದೇಶ ಆಗಬೇಕು. ಹೆಡ್ ಮಾಸ್ಟರ್ ಎಲ್ಲೋದ್ರು ಸರ್, ನಮ್ಮದೇ ಆಗಲಿ ನಿಮ್ಮದೇ ಆಗಲಿ, ನಮ್ಮನ್ನು ತಿದ್ದುವಂಥವ್ರು ಅವರು ಅಂತಕ್ಕಂಥ ಭಾವನೆ ನಾವು ಬೆಳೆಸ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಏನು ನ್ಯೂನ್ಯತೆ ಆಗಿದೆ ಅದನ್ನು ಸರಿಪಡಿಸ್ಕೊಂಡು ಮುಂದೆ ಈ ವಿಷಯಗಳು ಮತ್ತೆ ಮರುಕಳಿಸಿದ ರೀತಿಯಲ್ಲಿ ನಾವೆಲ್ಲ ನೋಡಿಕೊಂಡು ಇವತ್ತು ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲಿ ನಮ್ಗೆ ಹೆಮ್ಮೆ ಇದೆ. ಈ ಶಾಲೆ ಇಲ್ಲಿ 700-800ವರೆಗೂ ಸ್ಟ್ರೆಂತ್ ಹೋಗಿದ್ದಂಥ ಶಾಲೆ ಇದು. ಇವತ್ತು ನಾನು ಹೇಳಿದ್ದೀನಿ ಬಿ ಅವ್ರಿಗೀಗ, ನಮ್ಮ ಸರ್ಕಾರಿ ಶಾಲೆಯಿಂದ ಇಲ್ಲಿ ಪಾಠ ಸರಿಯಾಗಿ ಮಾಡ್ತಾ ಇಲ್ಲ, ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಬೇರೆ ಸರ್ಕಾರಿ ಶಾಲೆಗೆ ಹೋದರೆ ಅದು ಅವಮಾನ ನಿಮಗೆ ಹೆಡ್ ಮಾಸ್ಟರ್. ಅದು ಹಾಕ್ಕೊಡ್ದು ಮುಂದೆ. ಅದನ್ನು ದಯಮಾಡಿ ನೋಡ್ಕೊಳ್ಳೋಂಥ ಜವಾಬ್ದಾರಿ ನೀವೇ, ನಿಮ್ಮದೇ ಇದು ಶಾಲೆ, ನೀವಿರೋವರೆಗೂ ನಿಮ್ಮದೇ, ನೀವು ಯಾರ್ಯಾರು ಶಿಕ್ಷಕರಿದ್ರೆ ನಿಮ್ಮದೇ ಇದು, ನಿಮ್ಮ ಜವಾಬ್ದಾರಿ ಇದು. ನಮ್ಮ ಮನೆ ಅಂತಕ್ಕಂಥ ಭಾವನೆಯಲ್ಲಿ ನೀವು ಇಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗಾಗ್ಬೋದು, ಆ ಪೋಷಕರು ಬಂದು ಏನಾದರೂ ಕೂಡ ಮಾಹಿತಿ ಕೇಳಿದ್ರು ಅವ್ರಿಗೆಲ್ಲರಿಗೂ ಕೂಡ ನೀವು ಅವರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಕೊಂಡು ಅವ್ರನ್ನೂ ಬಳಸ್ಕೊಳ್ಳಿ. ನಿಮಗೆ ಅವರು ನಿಮ್ಮ ಶಾಲೆಗೆ ಇಂತಿಂಥ ಡೆಸ್ಕ್ ಬೇಕು, ಮತ್ತೊಂದು ಬೇಕು, ಅವರ ಯಾವ್ದಾದ್ರು ಒಂದು ಶಾಲಾ ಇದು ಸ್ಕೂಲ್ ಡೇ ಟೈಮಲ್ಲೋ ಯಾವಾಗಾರು ಹೇಳಿದ್ರೆ ಖಂಡಿತ ಕೊಡ್ತಾರೆ, ಯಾರು ಇಲ್ಲ ಅಂತ ಹೇಳಲ್ಲ. ಅದನ್ನು ನಾವೆಲ್ಲ ಬಳಸ್ಕೊಂಡು ಶಾಲೆನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಕೂಡ ಉತ್ತಮ ರೀತಿಯಲ್ಲಿ ಇದ್ದಾರೆ ಅವರು ಎಲ್ಲರೂ. ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಅವರು ಬೋಧನೆ ಮಾಡ್ತಕ್ಕಂಥವ್ರು ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಂಡು ಎಲ್ಲ ವಿಷಯಗಳನ್ನು ಕೂಡ ಅರ್ಥೈಸ್ಕೊಂಡು ಶೀಘ್ರವಾಗಿ ನೀವು ನನ್ನ ಮೂರು ಜವಾಬ್ದಾರಿ ಇದೆ, ಅದನ್ನು ಖಂಡಿತ ನಾನು ನೆರವೇರಿಸ್ಕೊಡ್ತೇನೆ. ಒಂದು ಗೇಟ್ ಹಾಕ್ಸ್ಕೊಡೋದೊಂದು, ನೀರು ಕೊಡಿಸೋದೊಂದು, ಒಂದು ಬಾತ್ರೂಮ್ ಕಟ್ಸ್ಕೊಡೋದು, ಇವು ಮೂರು ನನ್ನ ಜವಾಬ್ದಾರಿ, ಅದು ನಾನು ಮಾಡಿಸ್ಕೊಡ್ತೇನೆ. ಇನ್ನು ಗುಣಾತ್ಮಕ ಶಿಕ್ಷಣದ ಬಗ್ಗೆ ನಮ್ಮ ಬಿ ಅವರು ಅದು ಗಮನ ಹರಿಸಿ ಅದನ್ನು ಸರಿ ದಾರಿಲಿ ತೊಗೊಂಡು ಹೋಗುವಂಥ ಕೆಲಸ ಅವ್ರು ಮಾಡ್ತಾರೆ. ನಮ್ಮ ಪೊಲೀಸ್ ಇಲಾಖೆಯವರು ಅವರು ಮಕ್ಕಳನ್ನ ಸರಿ ದಾರಿಲಿ ಹೋಗ್ತಕ್ಕಂಥದ್ದು ಮತ್ತು ಪೋಷಕರಿಗೆ ಯಾವ ರೀತಿ ಅವ್ರಿಗೆ ವ್ಯವಸ್ಥೆಗಳನ್ನ ಮಕ್ಕಳನ್ನ ತಗೊಂಡೋಗ್ಬೇಕು ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾರೆ. ಒಂದೊಂದು ಒಬ್ಬೊಬ್ಬ ಒಂದೊಂದು ಇಲಾಖೆದು ಒಂದೊಂದು ಜವಾಬ್ದಾರಿ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ವ್ಯವಸ್ಥಿತವಾಗಿ ಮಾಡುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟು ತಮ್ಮ ಜೊತೆ ಕೆಲವು ಮಾತನ್ನ ಹಂಚಿಕೊಂಡು ಇಲ್ಲಿ ಒಂದು ಎಲ್ಲ ರೀತಿಯ ಒಂದು ತಮ್ಮ ಜೊತೆ ಸಹಕಾರವಾಗಿ ನಿಂತ್ಕೊಳ್ಳೋಕ್ಕೆ ನಾವು ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೇವೆ. ಸರ್ಕಾರಿ ಶಾಲೆ, ಸರ್ಕಾರಿ ಸಂಸ್ಥೆಗಳು ಯಾವತ್ತೂ ಕೂಡ ಅಭಿವೃದ್ಧಿ ಹೊಂದಬೇಕು. ಅಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟರೆ ಖಂಡಿತ ಇಲ್ಲಿ ಓದುವಂಥ ಮಕ್ಕಳು ಒಳ್ಳೊಳ್ಳೆ ಕಡೆ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಇಸ್ರೋ ಇಲ್ಲೆಲ್ಲ ಕೂಡ ಕರ್ಕೊಂಡೋಗಿ ಮಕ್ಕಳಿಗೆ ಒಳ್ಳೆ ಜ್ಞಾನವನ್ನು ಕೊಡಿಸ್ತಕ್ಕಂಥ ಕೆಲಸನೂ ಕೂಡ ಇಲ್ಲಿಯ ಒಂದು ಶಿಕ್ಷಣ ಮುಖ್ಯಸ್ಥರುಗಳು ಮಾಡಿರ್ತಕ್ಕಂಥದ್ದು ನಮಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ. ಮಕ್ಕಳಿಗೆ ಅದೆಲ್ಲದನ್ನು ಕೂಡ ನಾವು ಅವಲೋಕನಗಳಾಗಬೇಕು, ಅವ್ರ ತಲೆಗೆ ಎಲ್ಲ ಸಮಾಜದ ಪರಿಚಯಗಳು ಮತ್ತು ವೈಜ್ಞಾನಿಕವಾಗಿ ಅವ್ರಿಗೆ ಪರಿಚಯ ಮಾಡ್ತಕ್ಕಂಥದ್ದು. ಈಗ ನಾವು ಸೈನ್ಸ್ ಎಕ್ಸಿಬಿಷನ್ಸ್ ಮಾಡ್ತಾ ಇದ್ವಿ ಹಿಂದೆ, ಅದೆಲ್ಲದನ್ನು ಕೂಡ ಹೊರ ಹಾಕ್ತಕ್ಕಂಥ ರೀತಿಯಲ್ಲಿ ನಾವು ಚಿಲ್ಡ್ರನ್ಸ್ ಡೇಲಿ ಇಲ್ಲಿ ಮಾಡಿಸ್ತಾ ಇದ್ವಿ ಎಲ್ಲ ಸೈನ್ಸ್ ಎಕ್ಸಿಬಿಷನ್ಸು ಎಲ್ಲ. ಮಕ್ಕಳು ಅವರೇ ಕೂಡ ಯಾವ ರೀತಿ ವಿದ್ಯುತ್ ಉತ್ಪಾದನೆ ಆಗ್ತದೆ ಎಲ್ಲ ಕೂಡ ತುಂಬ ಚೆನ್ನಾಗಿ ಅವರೇ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ರೀತಿಯಲ್ಲಿ ಎಲ್ಲ ಇತ್ತು. ಅದೆಲ್ಲದನ್ನು ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಅವಕಾಶಗಳು ಮಾಡಿಕೊಡೋ ನಿಟ್ಟಿನಲ್ಲಿ ನಾವು ಬಿ ಅವರೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.